ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ವೈಧವ್ಯ ಯೋಗ ಅಂದರೆ ವಿಧವೆಯಾಗುವಂಥ ಯೋಗ ಅಥವಾ ವಿಧುರ ಆಗುವಂಥ ಯೋಗ ಅಂದರೆ ಗಂಡ ಅಥವಾ ಹೆಂಡತಿಯನ್ನು ಅಗಲುವಂಥ ಒಂದು ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ವೈಧವ್ಯ ಯೋಗ ಅಂತ ಹೇಳಿದ್ರೆ ಅದು ಮದುವೆ ಆದ ನಂತರ ಗಂಡ ಅಥವಾ ಹೆಂಡತಿಯನ್ನು ಅಗಲುವಂಥ ಒಂದು ಯೋಗ ಅಂತ ಹೇಳಿದ್ರೆ ಅದು ವೈಧವ್ಯ ಯೋಗ ಅಂತ ಹೇಳ್ತಾರೆ ಅಥವಾ ವಿಧುರ ಯೋಗ ಅಂತ ಹೇಳ್ತಾರೆ. ಇದಕ್ಕೆ ನೀವು ಯಾವುದೆಲ್ಲ ವಿಷಯವನ್ನು ಗಮನದಲ್ಲಿಟ್ಕೊಳ್ಬೇಕು, ಯಾವುದೆಲ್ಲ ವಿಷಯದಲ್ಲಿ ಇದು ಅಪ್ಲೈ ಆಗುತ್ತೆ ಅಂತ ನೋಡೋಣ. ನಾವು ಇದು ಒಂದು ಉದಾಹರಣೆಗೆ ಇದೊಂದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಎಕ್ಸಾಂಪಲ್ಗೆ ಇದೊಂದು ಲಗ್ನ. ಇಲ್ಲಿ ಕೆಲವು ರೂಲ್ಸ್ ಇದೆ. ಇಲ್ಲಿ ಒಂದು ವೇಳೆ ಒಂದು ಲಗ್ನದಲ್ಲಿ ಏನಾದರೂ ರಾಹು ಇದ್ದು ಎಂಟನೇ ಮನೆಯಲ್ಲಿ ಅಷ್ಟಮದಲ್ಲಿ ಏನಾದರೂ ಮಂಗಳ ಅಥವಾ ಮಂಗಳ 12ನೇ ಮನೇಲಿದ್ದರೆ ವೈಧವ್ಯ ಯೋಗ ಉಂಟಾಗುತ್ತೆ. ಉದಾಹರಣೆಗೆ ಲಗ್ನದಲ್ಲಿ ಏನಾದರೂ ರಾಹು ಇದ್ದು, ಎಂಟನೇ ಮನೆಯಲ್ಲಿ ಮಂಗಳ, 1 2 3 4 5 6 7 8, ಇಲ್ಲಿ ಏನಾದರೂ ಕುಜ ಇದ್ದರೆ, ಲಗ್ನದಲ್ಲಿ ರಾಹು ಇದ್ದು ಎಂಟನೇ ಮನೆಯಲ್ಲಿ ಮಂಗಳ ಇದ್ದರೆ ಅಥವಾ 12ನೇ ಮನೆಯಲ್ಲಿ ಮಂಗಳ ಇದ್ದರೆ, ಲಗ್ನದಲ್ಲಿ ರಾಹು ಇದ್ದು ಲಗ್ನದ ಎಂಟನೇ ಮನೆಯಲ್ಲಿ ಮಂಗಳ ಇದ್ದು ಅಥವಾ 12ನೇ ಮನೆಯಲ್ಲಿ ಮಂಗಳ ಇದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ವೈಧವ್ಯ ಯೋಗ ಆಗುವಂಥ ಒಂದು ಚಾನ್ಸ್ ಇರ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಲಗ್ನದಿಂದ 7 ಅಥವಾ 8ರಲ್ಲಿ ರವಿ, ಮಂಗಳ, ಶನಿ, ರಾಹು ಇದ್ದರೆ, ಲಗ್ನದಿಂದ ಏಳನೇ ಮನೆ, ಲಗ್ನ ಅಂತ ಹೇಳಿದ್ರೆ ಇದು 1 2 3 4 5 6 7, ಲಗ್ನದಿಂದ ಏಳನೇ ಮನೆಯಲ್ಲಿ ಶನಿ, ಮಂಗಳ, ರಾಹು ಗ್ರಹಗಳಿದ್ದರೆ, ಇಲ್ಲಿ ಏಳನೇ ಮನೆಯಲ್ಲಿ ರವಿ, ಶನಿ, ರಾಹು ಅಥವಾ ಮತ್ತು ಮಂಗಳ ಗ್ರಹ, ಇದು 4 ಗ್ರಹಗಳಿದ್ದರೆ ಇದು ಕೂಡ ವೈಧವ್ಯ ಯೋಗ ಆಗಲಿಕ್ಕೆ ಒಂದು ಚಾನ್ಸ್ ಬಹುತೇಕ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಏಳನೇ ಮನೆ ಮಂಗಳ ಆಗಿ ಜೊತೆಗೆ ಪಾಪಗ್ರಹಗಳಿದ್ದರೆ, ಏಳನೇ ಮನೆಯಲ್ಲಿ ಮಂಗಳ ಇದ್ದು ಅಥವಾ ಏಳನೇ ಮನೆಯ ಅಧಿಪತಿ ಏನಾದರೂ ಮಂಗಳ ಆಗಿದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಏಳನೇ ಮನೆಯಲ್ಲಿ ಮಂಗಳ ಇದ್ದರೆ 1 2 3 4 5 6 7, 1 2 3 4 5 6 7, ಇಲ್ಲಿ ಏಳನೇ ಮನೆಯಲ್ಲಿ ಏನಾದರೂ ಮಂಗಳ ಇದ್ದರೆ ಜೊತೆಗೆ ಏನಾದರೂ ಪಾಪಗ್ರಹಗಳಿದ್ದರೆ, ಪಾಪಗ್ರಹ ಅಂತ ಹೇಳಿದ್ರೆ ಶನಿ, ರಾಹು, ಕೇತು ಗ್ರಹಗಳಿದ್ದರೆ, ಮಂಗಳನ ಜೊತೆಗೆ ರಾಹು, ಶನಿ, ಕೇತು ಇದ್ದರೆ ಇದು ಕೂಡ ಒಂದು ವೈಧವ್ಯ ಯೋಗ ಆಗಲಿಕ್ಕೆ ಬಹುತೇಕ ಒಂದು ಚಾನ್ಸ್ ಇರ್ತದೆ. ನೆಕ್ಸ್ಟ್ ಪಾಯಿಂಟ್ ಬಂದು 7 ಮತ್ತು 8ರ ಅಧಿಪತಿ 8ರಲ್ಲಿ ಪಾಪಗ್ರಹಗಳ ಜೊತೆ ಇದ್ದರೆ, ಇದರ ಲಗ್ನ ತಿಳ್ಕೊಳ್ಳೋಣ. 7 ಮತ್ತು 8ರ ಅಧಿಪತಿ 1 2 3 4 5 6 7, ಇಲ್ಲಿ 7ರ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. 8ನೇ ಅಧಿಪತಿ ಯಾರಾಗ್ತಾರೆ? ಮಂಗಳ ಆಗ್ತಾರೆ.
7 ಮತ್ತು 8ರ ಅಧಿಪತಿ 8ರಲ್ಲಿ ಪಾಪಗಳ ಜೊತೆ ಇದ್ದರೆ, ಈ 7 ಮತ್ತು 8ರ ಅಧಿಪತಿಗಳು 8ನೇ ಮನೆಯಲ್ಲಿ ಒಟ್ಟಿಗೆ ಪಾಪಗಳ ಜೊತೆ ಇದ್ದರೆ, ಪಾಪಗಳ ಜೊತೆ ಅಥವಾ ಪಾಪಗಳ ದೃಷ್ಟಿ ಇದ್ದರೆ ಅದು ಕೂಡ ವಿಧವೆ ಯೋಗಕ್ಕೆ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಪಾಯಿಂಟ್ ಬರೋದು 8ನೇ ಅಧಿಪತಿ 7ರಲ್ಲಿ, 7ರ ಅಧಿಪತಿ 8ರಲ್ಲಿದ್ದರೆ, 8ರ ಅಧಿಪತಿ 7ರದ್ದು 7ರ ಅಧಿಪತಿ ವೀಕ್ ಆದರೆ, 8ರ ಅಧಿಪತಿ ಇಲ್ಲಿ ಉದಾಹರಣೆಗೆ 1 2 3 4 5 6 7, 8ರ ಅಧಿಪತಿ 7ರಲ್ಲಿರಬೇಕು. 8ನೇ ಮನೆ ಅಧಿಪತಿ 7ನೇ ಮನೆಯಲ್ಲಿದ್ದು 7ನೇ ಮನೆ ತುಂಬ ವೀಕ್ ಅಥವಾ 7ನೇ ಮನೆ ಅಧಿಪತಿ ತುಂಬ ವೀಕ್ ಆಗಿದ್ದರೆ, ದುರ್ಬಲ ಆಗಿದ್ದರೆ ಇದು ಕೂಡ ವೈಧವ್ಯ ಯೋಗ ಆಗಲಿಕ್ಕೆ ಒಂದು ಚಾನ್ಸ್ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋ ಪಾಯಿಂಟ್ ಅಂತ ಹೇಳಿದ್ರೆ ಸೆವೆಂತ್ ಲಾರ್ಡ್ 7ನೇ ಮನೆ ಅಧಿಪತಿ ಮಂಗಳಾಗಿದ್ದು, 7ನೇ ಮನೆ ಅಧಿಪತಿ ಮಂಗಳಾಗಿರಬೇಕು. ಆಮೇಲೆ ಮಂಗಳನಿಗೆ ಶನಿ ದೃಷ್ಟಿ ಮಂಗಳನಿಗಿದ್ದರೆ 7ನೇ ಮನೆ ಅಧಿಪತಿ ಮಂಗಳದಾಗ ಯಾವ್ದು ಬರ್ತದೆ ಅಂತ ಹೇಳಿದ್ರೆ ಇದು ತುಲಾ ಲಗ್ನ ಆಗಿದ್ದರೆ 7ನೇ ಮನೆ ಅಧಿಪತಿ ಮಂಗಳ ಆಗ್ತಾರೆ. ಇಲ್ಲಿ ಮಂಗಳ 7ನೇ ಮನೆ ಅಧಿಪತಿ ಏನಾದರೂ ಮಂಗಳ ಆಗಿದ್ದು ಮಂಗಳನಿಗೆ ಶನಿ ದೃಷ್ಟಿ ಇದ್ದರೆ, ಮಂಗಳನಿಗೆ ಶನಿ ದೃಷ್ಟಿ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅದು ವೈಧವ್ಯ ಯೋಗಕ್ಕೆ ಚಾನ್ಸ್ ಇರ್ತದೆ. ಇದು ಕೂಡ 7ನೇ ಮನೆ ವೃಶ್ಚಿಕ ಆದಾಗ ಕೂಡ ಅಧಿಪತಿ ಯಾರಾಗ್ತಾರೆ, ಮಂಗಳ ಆಗ್ತಾರೆ. ಆವಾಗ ಕೂಡ ಬಹುತೇಕ ಚಾನ್ಸು ವೈಧವ್ಯ ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬರೋದು ಆರನೇ ಮನೆಯಲ್ಲಿ ಚಂದ್ರ ಇದ್ದು 7ನೇ ಮನೆಯಲ್ಲಿ ಮಂಗಳ, 8ನೇ ಮನೆಯಲ್ಲಿ ರಾಹು ಮತ್ತು ಶನಿ ಇದ್ದಾಗ, 6ನೇ ಮನೆಯಲ್ಲಿ ಚಂದ್ರ, 7ನೇ ಮನೆಯಲ್ಲಿ ಮಂಗಳ, 8ನೇ ಮನೆಯಲ್ಲಿ ರಾಹು ಮತ್ತು ಶನಿ ಇದ್ದಾಗ ಕೂಡ ವೈಧವ್ಯ ಯೋಗ ಆಗುತ್ತೆ. 7ನೇ ಮನೆ ಅಧಿಪತಿ 8ನೇ ಮನೆಯಲ್ಲಿ, 8ನೇ ಮನೆ ಅಧಿಪತಿ 7ರಲ್ಲಿದ್ದರೆ ಅದು ಆವಾಗ ಕೂಡ ವೈಧವ್ಯ ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ ಅಂತ ಹೇಳ್ಬೋದು. ಆಮೇಲೆ ಏಳನೇ ಮನೆ ಅಧಿಪತಿ 12ನೇ ಮನೆಯಲ್ಲಿ ಇದ್ದು 7ನೇ ಮನೆ ವೀಕ್ ಆಗಿದ್ದರೆ ಆವಾಗ ಕೂಡ, ಮತ್ತು 7ನೇ ಮನೆ ಅಧಿಪತಿ ಏನಾದರೂ ಅಸ್ತ ಆಗಿದ್ದರೆ, ನೀಚಾಗಿದ್ದರೆ ಇದು ಕೂಡ ವೈಧವ್ಯ ಯೋಗ ಆಗಲಿಕ್ಕೆ ಬಹುತೇಕ ಚಾನ್ಸ್ ಇರ್ತದೆ. ಇಲ್ಲಿ ಮೇನಾಗಿ ಟಾಪಿಕ್ ಬರೋದು ಅಂತ ಹೇಳಿದ್ರೆ ಏಳನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. 7ನೇ ಮನೆ ಆದರೆ ತುಂಬ ವೀಕ್ ಇದ್ದಾಗ ಏನಾಗ್ತಂದರೆ ಅದು ವೈಧವ್ಯ ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ. 7ನೇ ಮನೆ ಅಧಿಪತಿ ವೀಕ್ ಇರಬಾರ್ದು, ಡಿಗ್ರಿ ಕಮ್ಮಿ ಇರಬಾರ್ದು, ಅಸ್ತಾಗಿರಬಾರ್ದು, ನೀಚಾಗಿರಬಾರ್ದು. ಯಾಕಂದರೆ 7ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ದಾಂಪತ್ಯ ಜೀವನ ಚೆನ್ನಾಗಿ ನಡೀಲಿಕ್ಕೆ ಅಂದರೆ 7ನೇ ಮನೆ ಸ್ಟ್ರಾಂಗ್ ಇರಬೇಕು. ಲಗ್ನದ 7ನೇ ಮನೆ ಏನಾದರೂ ತುಂಬ ವೀಕ್ ಇದ್ದರೆ ನಿಮ್ಮ ಮದುವೆ ಜೀವನ ಸರಿಯಾಗಿ ಆಗಲ್ಲ. ಇದರಲ್ಲಿ ಮೇನ್ ಟಾಪಿಕ್ ಅಂತ ಹೇಳಿದ್ರೆ 7ನೇ ಮನೆ ಸೆವೆಂತ್ ಲಾರ್ಡು ತುಂಬ ಚೆನ್ನಾಗಿದ್ದಷ್ಟು ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರ್ತದೆ, ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಇದು ಮೇನ್ ಮೇನ್ ಇರುವಂಥ ಒಂದು ಪಾಯಿಂಟ್ಸ್ಗಳು. ನೀವು ಇದನ್ನು ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದೇ ನಿಮ್ಮ ಜಾತಕದಲ್ಲಿ ಏನಾದರೂ ಇದ್ದರೆ ನೀವು ಭಯ ಭೀತರಾಗೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂದರೆ ಇದರಲ್ಲಿ ಇದು ಒಂದೇ ನಿರ್ಧಾರ ಮಾಡಲಿಕ್ಕಾಗಲ್ಲ. ಇದರಲ್ಲಿ ತುಂಬ ಎಲ್ಲ 12 ಮನೆಗಳನ್ನು ಕೂಡ ಚೆಕ್ ಮಾಡಬೇಕು. ಇದರಲ್ಲಿ ಏನಾದರೂ ಬೇರೆ ಬೇರೆ ರಾಜಯೋಗ ಇದ್ದರೆ ಇದು ವರ್ಕ್ ಆಗಲ್ಲ. ಬೇರೆ ಬೇರೆ ರಾಜಯೋಗ ಇದ್ದು ಲಗ್ನ ತುಂಬ ಸ್ಟ್ರಾಂಗ್ ಇದ್ದರು ಈ ಥರ ಇದು ವರ್ಕ್ ಆಗಲ್ಲ. ಇದು ತುಂಬ ವೀಕ್ ಇದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ.
ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂತ ನಮ್ಮ ಒಂದು WhatsApp ಸಂಖ್ಯೆ 7090637934 ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ನಿಮಗೆ.